Hi guys, welcome back to my YouTube channel. ಎಂಚಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೆನ್ನುವೆ. ಇನಿ ಸಾಟರ್ಡೆ, ಚಳಿ ಉಂಡವೆ ಮಸ್ತ್ ಕಾಡೆ ಕಾಂಡೇನೆ. ಮೊಕಲ್ ಪೂರ ಡ್ಯೂಟಿ ಪೋಯೆರ್, ನೇರ್ಲ ಪೋಯೆರ್, ಅಕ್ಕಲ ಪೋಯೆರ್. ಇಂಕಿನಿ ರಜೆ ಐತೆ ಸಾಟರ್ಡೆ. ಅಂಚ ಕಾಂಡೆದ ಚಾ ಪೂರ ಅಂಡ್ದು ಚಾ ದೀತೆ ಕುಂಟುಲ ಪೂರ ಮಿಷಿನ್ ಇತ್ತೆ ನಾಚಿಡ್ದು ಪೂರ ಆಂಡ್. ಅಂಚ ನೆಟೆ ಆಂಟಿ ಜಾಲಗ್ ಉಂದು ಅಟ್ಪುನ ತೂವೆ ಯಾನ್ ಅಂಬಿ. ಅಂಚ ಬತ್ತೀನಿ ಸೀದಾ ತೂಕ ಅಪರೂಪತೆ ಅಂಬಿ ಅಡ್ಪುನ ಪೂರ ತಿಕ್ಕೊಂದು ತೂವರೆ ಆತಂಡ ಅರ್ನ ಆಡ್ತದೆ ಎಂಕಲ್ ಬನ್ನಗನೆ ಪ್ರೇಕ್ಷಣ ಶೋಕಾತನ್ ಜಾಲ್ ಶೋಕಾಯಲ್ಲೇ ಎಲ್ಲಿಟ್ಟೀನಿ ಅದು ಅಲ್ಲಿ. ಎಂಗಲ್ನ ದುಂಬದೆಲ್ಲ ನೆನಪಾಪ, ಎಂಗಲ್ ದುಂಬದೆಲ್ಲ ಅಡ್ಲ ಇಂಚನೆ ಇತ್ತು. ಪುತ್ತಲೆ ಪೂ ಪೂ ಶಕುಂಡ ಶಕುಂಡಲ್ಲೇ ಪೂ. ವಾವ್. ಹಾಯ್ ಗೈಸ್, ಮಾಮಿ ಇಜ್ಜೆರ್, ಮಾಮಿ ಇಡೆ ಪೋಯಿರು ಅಂಗನವಾಡಿಗೆ. ಮಕ್ಳಿಗೆ ಮೀಟಿಂಗ್ ಸ್ಯಾಟರ್ಡೆ ಸ್ಯಾಟರ್ಡೆ ಇಪ್ಪುಂಡು ಏಪಲ ಮೀಟಿಂಗ್. ಅಂಚ ಯಾನ್ಲ ಬಾಬಾ ಬೊಕ ಮಾಮುಲ್ಲೇರು. ಮಾಮುಗು ಬಾರಿ ಕಮೆಂಟ್ ಪಾಡ್ತೇರು ಮಾತೆರ್ಲ, ಮಾಮುನ ಕಾಮಿಡಿ ಸೂಪರ್ ಸೂಪರ್ ಅಂದ್ ಕರೆಕ್ಟ ಪಾತೆರ್ಕ ಪೋತು. ಎಂಗಲ ಚುಮ್ಮಿಗೆ ಚೇಚ ನಿದ್ರೆ ಬೈತು ಅಲ್ಲೇ ಗೊಬ್ಬು ಗೊಬ್ಬುದು ಸಾಕಾಂಡ್ ಚೇಚಿಯವರು. ಚುಮ್ಮಿ ಚೇಚಿನೇನೆ? ಹಾಂ, ಚೇಚಿ ಪಸತ್ತೆ ಕನ್ನಡಕ ಏನ ಮಂತಾರ, ಚೇಂಜ್ ಮಂತಾರ?
ಹ್ಮ್
ಹಾಂ, ಕೋಡೆ ಮಾಮು ಅಂಗಡಿ ಪುರ ಪೋದು ಬೈದಿರು.
ಗುರ್ತಂಡ
ಅದೇ ಕನ್ನಡಕ ಪಸತ್ ಪಸತ್ತ ಏನು ಒಂಚೂರು ಚೇಂಜ್ ಏನ ಗ್ಲಾಸ್ ಚೇಂಜ್ ಮಂತೀರ ಅಂದದೆ.
ಗ್ಲಾಸ್ ಪ್ರೇಮ್
ಹ್ಞೂ,
ನಿಮ್ಮ ಜಾರ
ಇದು ಸರಿ ತೋಜ್ದ
ಬಾಬಾ ತೋಜುಂಡು
<laughs> ಚಾವರ್ಯಾರ
ಸಬದಾಂಡು.
ತಾದಿ ತಿಂಡಿ
ತಿಂಡಿ ದೋಸೆ.
ಹಾಂ, ಇರ್ನ ಬುಡದಿ ಅಲ್ಲೇರು?
ಚುಮ್ಮಿ ಇನ್ನು ಬಡಿದ ಶಾಲೆ ಬಯಲು.
ಹಾಂ, ಶಾಲೆ ವಯರ
ಹ್ಮ್ ನ್ಯಾಯಿತ ಬಾಬನಟ್ಟಿಗೆ ಒಬ್ಬಂದಿಲ್ಲ.
<laughs> ಚುಮ್ಮಿನೊಟ್ಟಿಗ ಚುಮ್ಮಿ ಚೇಚಿದ್ ನಲ್ಲಕ್ಕಿಯೊಲು.
ಚಿಮ್ಮಿನಟ್ಟಿಗೆ. ಚಿಮ್ಮಿ ಚಿಮ್ಮಿ ಬೆಚ್ಚ ಬೆಚ್ಚ ಸಮಯ ಬೆಚ್ಚ ಸಮೋಸ.
ಹಾಂ ಹಾಂ, ಲೆತ್ತು ಅನ್ಪುನ. ಹೇ ಗೈಸ್, ಬಯ್ಯಾಂಡು ಎಂಚ ಕಾಂಡಿಡ್ದು ಬಯ್ಯಾಂಡು ಅಂದು ಇಜ್ಜಿ ವೀಡಿಯೋದಲ್ಲ ಹತ್ತುಜಿ. ಅಚ್ಚ ಬಯ್ಯದ ಬೇಲೆ ಬಯ್ಯದ ಬೇಲೆ ಕಜ್ಜಿ ಮನ್ಪುನ ಬೊಕ್ಕ ನುಪ್ಪು ಮಾಮಿ ದೀತೆರ್ ಪಿದಯ್ಡ್ ದಿಕ್ಕೆಲ್. ಎಂಕ್ಲಿತ್ತೆ ಸಿಗಡಿಡ್ ಮಂತೊಂತತೆ, ಸಿಗಡಿ ಇಡ್ ಇತ್ತೆ ಇಜ್ಜಿ, ಇತ್ತೆ ಕಣಕ್ಕೊಂಡು ಅಂಚ ದಿಕ್ಕೆಲ್ಡ್ ಮಂತೊಂದುಲ್ಲೆರ್ ಪಿದಯ್ಡ್. ಎಂಕ್ಲೆ ತೋಜಾವೆ ಬೊಕ್ಕ. ಇದೊಂಜಿ ಕಜಿಪ ಆವೊಡು ಬಯ್ಯಗ್, ವೆಜ್ ಅತೆ, ನಾನ್ ವೆಜ್ ಎಲ್ಲ ಮನ್ಪರೆ ಇಜ್ಜಿ, ವೆಜ್. ಅಂಚ ಬಸಳೆ ಉಂಡು ಮುರಂದೊಂಚೂರು ಫ್ರಿಜ್ಡ್ ಬಸಳೆ ಕಟ್ ಮಂತಿತ್ತಿನ ಐಟ್ ಒಂತೆ ದೀತೆರ್, ಒಂತೆ ಮುರಣಿ ಮಂದುಂಡು ಕಜಿಪು. ಅಂಚ ಐಕ್ ಲತ್ತಂಡೆ ಬಿತ್ತು, ಲತ್ತಂಡೆ ಬಿತ್ತನ ನೀರಡ್ ಪಾಡ್ದಿತ್ತನ. ಸೊ ಐನ್ ರಡ್ಡ್ ಐನ್ ಕಾಂಬಿನೇಷನ್ ಮನ್ಪುನು. ಬೊಕ್ಕ ಉಂದು ಐಕ್ ವೆಜ್ ಆಂಡ ಬಾರಿ ಮಂಡೆ ಹೆಚ್ಚಾಪುಂಡು, ದಾದ ಕಜಿಪು ಮನ್ಪುನು ದಾದ ಮನ್ಪುನು ದಾದ ಮನ್ಪುನು ಉಂದು. ನಾನ್ ವೆಜ್ ಆಂಡ ಮೀನು ಬರ್ಪುಂಡತೆ, ಮೀನು ಇಪ್ಪುಂಡು ರಡ್ಡ್ ದಿನಕ್ಕೊರ ಆಂಡಲ ಮೀನು ಇಪ್ಪುಂಡು, ದಿನೋಲ ಇಪ್ಪುಂಡು, ಕೆಲವರ ರಡ್ಡ್ ದಿನಕ್ಕೊರ ಇಪ್ಪುಂಡು. ಅಂಚ ನಮ್ಮ ಮಿಚ್ಚಿ ಮಾಮಿ ಬೀಡಿ ಕಟ್ಟೊಂದುಲ್ಲೆರ್ ಚುಮ್ಮಿತ್ಲೆ. ಒಂಜಿ ರೌಂಡ್ ಆಂಡಲ್ನ ಫುಲ್ ರೌಂಡ್ಲೆ ತಂಬತ್ತೆ ಇತ್ತೆ ಕುಲೊಂದುಲ್ ಚುಮ್ಮೆ ಇಲ್ಲ ದಿಕ್ಕೆಲ್ ತೋಜ ಕೊದ್ದಿಂಡ ಅಂದ್ ಉರ್ಕರ್ಂಡು. ಉಂದು ಗಂಜಿ ಕೋಡೆ ಮಂದಿನ ಇನ್ ಬೆಚ್ಚ ಮನ್ಪುನಿತ್ತೆ ತುಲೆ ಉರ್ಕರ್ಂಡು ಐನಿತ್ತೆ ಕಬಿಡ್ರ ಉಂಡು. ಸೊ ಉಂದು ನಮ್ಮ ದಿಕ್ಕೆಲ್ ಉಲೈಟ್ ಕರಿ ಆಪುಂಡತೆ, ಬೊಕ ಗ್ಯಾಸ್ ಎಲ್ಲ ಉಳಿತಾಯ ಆಪುಂಡು. ಆ ನಾಯಿ ಕಟ್ಟಿನಿ ಅಲ್ಲಿ ನಾಯಿ ಒಂಜಿ ಬುಂಡ ಬರ್ಪುನ ಇಜ್ಜಿ, ಉಲೈಡೆ ಕುಲೊಂದು ಓ ತುಲೆ ಎಂಕಲ್ನ ಕಜಿಪು ಬೇಯೊಂದುಂಡು. ಲತ್ತಂಡೆ ಬಿತ್ತಲ ಮಸಾಲೆ ಎಲ್ಲ ಅರೆಪ್ಪು ಉಂಡು. ಅಂಚ ಉಂದು ಬೇಯ್ತೀನಿ ಅರೆಪ್ಪು ಪಾಡು. ಆಂಡ್ ಗೈಸ್ ಎಂಕಲ್ನ ಕಜಿಪು ತುಲೆ ಬಸಳೆ ಬೊಕ್ಕ ಪದೆಂಗಿ ಬಾರಿ ಅಪರೂಪದ ಕಜಿಪುಲ ಬೊಕ್ಕ ಉಂದುಲ ಪಂಡ ಎನ್ನ ಫೇವ್ರೇಟ್ಲು ಅಂಚ. ಸೊ ಕಜಿಪು is ready. ನನ್ನ ನನ್ನ ಮೀಪುನ ಬಯ್ಯದ ಕುಂಟು ಮಟ್ಪರ ಉಂಟು. ಬ್ಲೌಸ್ ಪೊಲ್ಲರ್ ಇತ್ತುಂಡು ಆ್ಯಕ್ಚುಲಿ, ಪೊಲ್ಲರ ಆಯ್ಚಿ ದಸಿನ ಒಂಜಿ ದಿನ ವೇಸ್ಟ್. ನನ್ನ ಎಲ್ಲೆ ಎಲ್ಲೆ ತಗೊಟ್ಟು ಪೊಲ್ಲರ ಅಪ್ಪುನಾತ್ ಅಂಚ ತೂಕ. ಮೇರಿನಿ ಬರ್ಪೆ ಪಂಡೇರು ಬೇಗ ತೂವೊಡು ಪುರ್ತನ್ನ ಬರ್ಪೇರಂದು ಅರ್ನ ಬೇಗ ಪಂಡಲ ಅಲ್ಲಿ ಕೆಲವರ ಲೇಟ್ ಆಪುಂಡು. ಅಂಚ ತೂಕ ಆರೆಗಿತ್ತೆ ಬೇತೆ ದಾದಾಂಡಲ ಮನ್ಪೊಡು ಪಲಾರ ಮುತ್ತುಜಿ ಮನ್ಪುನು ಸಜ್ಜಿಗೆ ಪೊಡು ಸಜ್ಜಿಗೆನೆ ಮನ್ಪೊಡು ಅತ್ತೆ ಕೋಡೆಲ ಸಜ್ಜಿಗೆ ಬಯ್ಯಾಡು. ಇನಿ ಕಾಂಡೆ ಚಪಾತಿ ಮಂದನು ರೆಡಿಮೇಡ್ ಚಪಾತಿ ತಿಕ್ಕೊಂಡತೆ ಅವು. ಅಂಚ ಇತ್ತೆ ಬಯ್ಯಾಡು ಸಜ್ಜಿಗೆನೆ ಅದಿಪ್ಪೊಡು ದಾಯೆ ಪಂಡ ಚಪಾತಿ ಇಜ್ಜಿ ರೆಡಿಮೇಡ್ ಪದಿಂಗಿದಾಲ ನೀರು ಪಾಡ್ದಿತ್ತುಜಿ ಸಜ್ಜಿಗೆ ಅಂಡ ರಪ್ಪ ಆಪುಂಡತೆ ಅಂಚ. ಸೊ ತೂಕ ಅರ್ಪತಿ ಬೊಕ್ಕ ದಾದ ಮನ್ಪುನೊಂದು.
ಹಾಯ್ ಗೈಸ್, ಏನ್ ಸೀದಾ ಸ್ಲ್ಯಾಪ್ ಬತ್ತೆ. ಮುಲ್ಪ ನೀರು ಪೋಪುಂಡು ಒಂದು ಇಜ್ಜಿಂಡಲ ನೀರು ಪೋಪುಂಡು. ಟ್ಯಾಂಕಿ ಟ್ಯಾಂಕಿದ ನೀರ ಇದೇ ಫುಲ್ ಚಂಡಿ ಚಂಡಿ ಉಂಡು. ನಂದು ಗೊತ್ತಿಜ್ಜಿ ನೀರು ಪೋಪುಂಡು, ಬೆಚ್ಚ ನೀರು ಸೋಲಾರ್ದ ನೀರೇ ಪೋಪುಂಡು ಅಂದ್. ಎಂಕ್ಲೆ ಬೆಚ್ಚ ನೀರು ಇಜ್ಜಿ ಇತ್ತೆ ಕಮ್ಮಿ ದಾಯೆ ಪಂಡ ಕೋಡೆಲ ದೊಂಬಿತ್ತಿಜ್ಜಿ. ಆಂಟಿನ ಆಂಟಿನಕಲ್ನ ಸ್ಲ್ಯಾಪ್ಗೆ ಒಂದು ಪಾಡ್ದು ಶೀಟ್ ತುಲೆ ನಿಕ್ಲೆ ತೋಜಜ್ಜದ ಶೋಕಾತನ್ ಶೀಟ್ ಪಾಡ್ದು. ಹ್ಞೂ ಚ ಸೊ ನೀರು ಪೋಪುಂಡು ಇತ್ತೆ ಪೋಪುನ ತೋಜ್ಜಿ ಅಲ್ಪಲ ಚಂಡಿ ಚಂಡಿ ಉಂಟು. ಮಾಮಿ ಸತ್ತಂಡೆ ನಡ್ತಿರ್ಂದೆ ಉಂತುಲೆ ಇಂಚ ಉಂಡು ಸ್ಟೆಪ್. ಆಂಟಿನಕಲ್ನ ಇಲ್ಲು ವೈಟ್ ಕಲರ್ದ ಯೆಲ್ಲೋ ಕಲರ್ದ ನಮ್ಮ ಇಲ್ಲು. ಆಂಡ್ ಕತ್ತಲೆ ಗಂಟೆ ಆಜ ಆಜಿ ಆಜಿ ಅಲ್ಲೆಂತಲೆ ಗೊಬ್ಬೊಂದಿತ್ತು ಚುಮ್ಮಿ. ಗೈಸ್ ಸಜ್ಜಿಗೆ ಸಜ್ಜಿಗೆ ಪೂರ ಮೂರ್ದಿತ್ತೇನೆ ಎಣ್ಣೆ ಪಾಡ್ರೆ ಇಜ್ಜತೆ ಈಗ ನೀರು ದಿದ್ದು ಆಯ್ನ ಬೇಯರ ಪಾಡ್ದು ಪಕ್ಕ ಸಜ್ಜಿಗೆ ಪಾಡ್ನು. ಸಜ್ಜಿಗೆ ಆಲ್ರೆಡಿ ಫ್ರೈ ಮಂತದ್ದು ಇತ್ತಂಡು. ಬೇ ಬೇವಿರ ಜೀರ್ದರಿ ಪಾಡ್ದು ಫ್ರೈ ಮಂತೀನಿ. ಸೊ ಬೆಲ್ಲ ಪಾಡೊಂದಿಲ್ಲ ಒಂಚೂರು ಸ್ವೀಟ್ ಬೆಳ್ಳ ಸಜ್ಜಿಗೆ ಅಂಪಕೈತೆ. ಬೊಕ್ಕ ರಾಗಿ ಮಂತಿತ್ತೆ, ರಾಗಿ ಪರ್ರೆ. ಪ್ರೇಕ್ಷ ಪಿರಾಡು ಉಲ್ಲೋಲು ಅಲ್ಲ ಅಂಚೊರ ಇಂಚೊರ ಪೋಂದುಲ್ಲೋಲು. ಪ್ರೇಕ್ಷಗೆ ಇಲ್ಲು ಮಂತ್ ಕೊಡ್ತೇವೆ. ಆ ಇಲ್ಲಂತ ಜಾಗ ಕನ ಇಡೆಗೆ ಇಂದೆ ಇಲ್ಲು ಅವ ಆತಜಿ ಕಂಪ್ಲೀಟ್ ಆತಜಿ ನಲ್ಲ. ಐಕ್ ಪೇಂಟ್ ಆರಂಡು ಬೊಕ್ಕ ಗೊತ್ತುಜ್ಜಿ ದಾದ ಇಡೆಗೆ ಪೇಂಟ್ ಕೊರ್ಪುನ ದಾದ ಮನ್ಪುನೊಂದು ಪ್ಲ್ಯಾನ್ ಇಜ್ಜಿ. ಈತ್ ಮಂತ್ ಬುಡ್ತುಂಡು ಇಲ್ಲು ಪ್ರೇಕ್ಷಣ ಇಲ್ಲು. ಇನಿ ಬಿಗ್ ಬಾಸ್ ಸುದೀಪ್ ಸರ್ನ ಒಂದು ಇನಿ ಶನಿವಾರ ಅತೆ ಅಂಚ ಎಡ್ಡೆ ಎಡ್ಡೆ ಪೊಡು ಗಿಲ್ಲಿಗ್ ದಾದ ಪನ್ಪೆರ್ ಗೊತ್ತಿಜ್ಜಿ. ಮಾತೆರ್ಲ ಕಾರ್ ಹೋಯ್ತೊಂದುಲ್ಲೆರ್ ಗಿಲ್ಲಿನ. ಅಂಚ ತೂಕ ಸುದೀಪ್ ಸರ್ ದಾದ ಪನ್ಪೆರ್ ಗಿಲ್ಲಿಗ್ ನೆರ್ಪೆರ ಆತ್. ಅವು ಪೊಕ್ಕಡೆ ಎಂದೆಟ್ ಇನ್ಸ್ಟಾಗ್ರಾಮ್ ಪೂರ ತೋಜಾವೆರ್ ನೆರ್ಲೆಕ. ಅಂಡ ಬೊಕ್ಕ ನಮ್ಮ ಐಟ್ ಬಿಗ್ ಬಾಸ್ ತೂನಗ ಒಂಚ ಇಪ್ಪುಜಿ ಬೇತೆನೆ ಇಪ್ಪುಂಡು. ಸೊ ತೂಕ ಬೊಕ್ಕದೆ ಬಿಗ್ ಬಾಸ್. ಇತ್ತೆ ನೀರು ಕುದ್ಯೊಂದು ಬತ್ತುಂಡು. ಟೊಮೆಟೊ ಪೂರ ಪಾಡೊಂದುಲ್ಲೆ, ಕಾಯಿ ಮುಂಚಿ ಶುಂಠಿ ನೀರುಳ್ಳಿ. ಇಂಚ ಸಜ್ಜಿಗೆ ಏರ್ಲ ಮಂತಿಪ್ಪಾಯೆರ್ ಎಣ್ಣೆ ಪಾಡಂದೆ ಎಣ್ಣೆಲ್ಲ ಪಾಡ್ರೆ ಹೆಚ್ಚಿಗೆ. ಬೊಕ್ಕ ಐಕೆ ಬೆಲ್ಲ ಪಾಡ್ನು, ಐಕೆ ಉಪ್ಪುಲ ಪಾಡ್ನು.
ಅಂಡ್ ಸಜ್ಜಿಗೆ ಗೈಸ್ ಆಲ್ ಉಲಾಯ್ ಪಾಡ್ ತುಲೆ ಇಲ್ಲಿಗೆ ಪೇಂಟ್ ಆವೊಂದುಂಡು.
ಗಾಯ್ಸಿಂದ ಪೂಜೆ.
ಆಪುಜ ತಾನೆ ಇನ್ನೊಂತೆ ಮನ್ಪು ಬೊಕ ಎಲ್ಲ ಮನ್ ಆಪುಜಿಗಲೆ ಬಚ್ಚಿನಿಗೆ ಶೋಕುಂದ. ಹಾಂ ಹಾಯ್ ಗೈಸ್, ಉನಸ್ ಪುರಾಂಡ್ ಮೇರೆ ಪಲಾರ ಮಾತೆರ್ ಪಲಾರ ಇಪ್ಪುಂಡತೆ. ಐಕ್ ಸ್ವಾಮಿ ಮಾಲೆ ಪಾಡ್ತೇರ ಮಾಲೆ ಪಾಡ್ತೇರ ಅಂದ್ಕೇನೊಂದುಲ್ಲೆರ್. ಇಜ್ಜಿ, ಮಾಲೆ ಪಾಡ್ತಿಜೆರ್, ಮಾಲೆ ಪಾಡುಜೆರ್ಲ. ಅವು ಒಂಜಿ ಬೇತೆನೆ ವಿಷಯ. ನಿಕ್ಲೆಗ್ ತೂವೊಂದಿಪ್ಪುಲೆ ವೀಡಿಯೋ ನೆಕ್ಸ್ಟ್ ಪನ್ಪೆ ಯಾನ್. ಅವು ಒಂಜಿ ದಾದ ಪಂಡ ಎಂಕ್ಲೆಗ್ ದೇವಸ್ಥಾನಗ್ಲ ಪೋರೆ ಇಜ್ಜಿ, ಇಂಚಿಡ್ ನಾನ್ ವೆಜ್ ತಿನ್ರೆ ಇಜ್ಜಿ, ಇಂಚಿಡ್ ಮೇರೊಂಜಿ ವ್ರತಟುಲ್ಲೆರ್ ಒಂಜಿ ಉನಸ್ಡ್. ಸೊ ನಿಕ್ಲೆ ಗೆಸ್ ಮನ್ಪರೆ ಇತ್ತುಂಡ ಮನ್ಪುಲೆ, ಮಲ್ಲೆಜ್ಜಿ ಇಜ್ಜಿಂಡ ಯಾನ್ ಪನ್ಪೆ, ಟೈಮ್ ಉಂಡು ನಲ್ಲ. ಸೊ ಅಂಚ ದಾದ ತಿಂದಾರ್, ದಾದ ತಿಂದಾರ್?
ಸಜ್ಜಿಗೆ ಮಲ್ತ್ ಕೊರಿಯಲ್ ಬೊಡೆದಿ.
ಇನಿ ಸಜ್ಜಿಗೆ ಆಂಡ್ ಇನಿತ್ತಾಂಡ್ ಕಾರ್ಯಕ್ರಮ, ನನ್ನ ಎಲ್ಲದ ಕಾರ್ಯಕ್ರಮ. ಸೊ ಎಲ್ಲ ಸಂಡೆ ಎಲ್ಲ ಮಿರೆ ರಜೆ ಉಂಟು ಗೊತ್ತಿಜ್ಜಿ ಜಡ ಉಂಡಾ ಇಂಚಿಗೆ. ಸೊ ನಾನು ಎಲ್ಲದ ಲಾಗ್ ತಿಕ್ಕಗ ಇನಿತ ಲಾಗ್ ಈತೆ. ನಿಕ್ಲೆಗ್ ಇಷ್ಟ ಒಂದೇನ್ವ ಇಷ್ಟ ಅಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಬಿಗ್ ಬಾಸ್ ಅವೊಂದುಂಡು, ಎಂಕಲ್ ಬಿಗ್ ಬಾಸ್ ತೂವೊಂದುಲ್ಲ. ದಾದ ಎಂಕ್ ದಾದನ ಇತ್ತೆ ಬಿಗ್ ಬಾಸ್ ಅರ್ಥ ಒಂದಿಜ್ಜಿ ಪಂಡ ಒಂಜಿ ದಿನ ತೂಪೆ, ಒಂಜಿ ದಿನ ತೂವರ ಅಪ್ಪಜಿ ಅಂಚ ಪೂರ. ಸೊ ಒಂದು ಲಾಗ್ ಇಡೆಗೆ ಎಂಡ್ ಮಂತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಒಂದೇನ್ವೆ ಇಷ್ಟ ಅಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಏರ್ಪುರ ಎಂಕಲ್ನ ಚಾನಲ್ ನಲ್ಲ ಸಬ್ಸ್ಕ್ರೈಬ್ ಮಂಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್.